ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನ ನೀಡೋದಕ್ಕೆ ನಮ್ಮ ವಾಹಿನಿಯ ಪ್ರಧಾನ ಸಂಪಾದಕರಾದಂತಹ ಹೊನ್ನಾಳಿ ಚಂದ್ರಶೇಖರ್ ಅವರು ನಮ್ಮೊಂದಿಗೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ತುಂಗಭದ್ರಾ ಅಣೆಕಟ್ಟಿನಲ್ಲಿ ಅವಘಡ ಸಂಭವಿಸಿದ ನಂತರ ಇದೀಗ ತುಂಗಾ ಜಲಾಶಯ ಕೂಡ ಚರ್ಚೆಗೆ ಗ್ರಾಸವಾಗ್ತಾ ಇದೆ. ಇದಕ್ಕೆ ಕಾರಣವಾಗಿರುವಂತದ್ದು ಎಂಟನೇ ಕ್ರಸ್ಟ್ ಗೇಟ್. ಎಂಟನೇ ಕ್ರಸ್ಟ್ ಗೇಟ್ ನಲ್ಲಿ ಈ ಬಾರಿ ಭಾರಿ ಪ್ರಮಾಣದಲ್ಲಿ ಮಳೆ ಬಂದು ಜಲಾಶಯ ಭರ್ತಿಯಾದ್ರೂ ಕೂಡ ನೀರನ್ನ ಹರಿಸಲಾಗ್ತಾ ಇಲ್ಲ. ಹಾಗಾದ್ರೆ ಎಂಟನೇ ಕ್ರಸ್ಟ್ ಗೇಟ್ಗೆ ಏನಾಗಿದೆ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ತುಂಗಭದ್ರಾ ಜಲಾಶಯದಲ್ಲಿ ಯಾವ ಘಟನೆ ನಡೀತೋ ಅದಕ್ಕೆ ಉಲ್ಟಾ ಅನ್ನೋ ರೀತಿಯಲ್ಲಿ ತುಂಗಾ ಜಲಾಶಯದಲ್ಲಿ, ಗಾಜನೂರು ತುಂಗಾ ಜಲಾಶಯದಲ್ಲಿ ಒಂದು ವಿದ್ಯಮಾನ ಸಂಭವಿಸಿದೆ. ಗಾಜನೂರು ತುಂಗಾ ಜಲಾಶಯ ಮಳೆಗಾಲದ ಆರಂಭದಲ್ಲೇ ಭರ್ತಿ ಆಗುತ್ತೆ. ಜೋರಾಗಿ ಮಳೆ ಬಂತು ಅಂದ್ರೆ ಒಂದ್ ಮೂರ್ನಾಲ್ಕು ದಿನದಲ್ಲೇ ಭರ್ತಿ ಆಗುತ್ತೆ. ಆ ಸಂದರ್ಭದಲ್ಲಿ ಎಲ್ಲ ಗೇಟ್ಗಳನ್ನ ತೆಗೆದು ನೀರನ್ನ ಹೊರಗೆ ಹರಿಸ್ತಾರೆ, ಬೇರೆ ದಾರಿ ಇರೋದಿಲ್ಲ, ಯಾಕಂದ್ರೆ ಭರ್ತಿ ಜಲಾಶಯ ಭರ್ತಿ ಆಗಿರುತ್ತೆ. ಆದ್ರೆ ಈ ಬಾರಿ ಎಂಟನೇ ಕ್ರಸ್ಟ್ ಗೇಟ್ ಓಪನ್ ಮಾಡಿಲ್ಲ. ಎಲ್ಲಾ ಕ್ರಸ್ಟ್ ಗೇಟ್ಗಳನ್ನ ಓಪನ್ ಮಾಡಿದ್ರು ಸಹ, ಹತ್ತೊಂಬತ್ತು ಕ್ರಸ್ಟ್ ಗೇಟ್ ಓಪನ್ ಆಗಿದ್ರು ಸಹ ಎಂಟನೇ ಕ್ರಸ್ಟ್ ಗೇಟ್ ಓಪನ್ ಆಗಿದ್ದಿಲ್ಲ. ಯಾಕೆ ಅಂತ ನೋಡಿದ್ರೆ, ಆ ಎಂಟನೇ ಕ್ರಸ್ಟ್ ಗೇಟ್ ನಲ್ಲಿ ಆ ಗೇಟ್ ಅನ್ನ ಹಿಡಿದಿರ್ತಕ್ಕಂತ ಒಂದು ವೈರ್ ಲೂಪ್ ಅಂತ ಏನಿದೆ, ಆ ವೈರ್ ಲೂಪ್ ಅದು ತುಂಡಾಗಿರೋದು ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಆದ್ರೆ ಇಲ್ಲಿ ಅಧಿಕಾರಿಗಳು ಸ್ವಲ್ಪ ಮುನ್ನೆಚ್ಚರಿಕೆ ವಹಿಸಿದ್ರು. ತುಂಗಭದ್ರಾ ಜಲಾಶಯದ ರೀತಿನಲ್ಲಿ ಆಗ್ಲಿಕ್ಕೆ ಬಿಡ್ಲಿಲ್ಲ. ತುಂಗಭದ್ರಾ ಜಲಾಶಯದಲ್ಲಿ ಆ ಗೇಟಿಗೆ ಒಂದು ಬಲವಾದ ಯಾವುದೋ ಒಂದು ವಸ್ತು ಬಂದು ಹೊಡೆದಿದ್ದ ಆ ಗೇಟ್ ಕಿತ್ತೋಗಿದೆ ಅನ್ನುವಂತ ಒಂದು ಮೇಲ್ನೋಟದ ಮಾಹಿತಿ ಇದೆ. ಆದ್ರೆ ತುಂಗಾ ಜಲಾಶಯದಲ್ಲಿ ಇದು ವೈರ್ ಲೂಪ್ ಕಟ್ ಆಗಿರೋದ್ರಿಂದ ಈ ಗೇಟ್ ಅನ್ನ ಓಪನ್ ಮಾಡ್ಲಿಕ್ಕೆ ಹೋಗಿಲ್ಲ. ಈಗ ತುಂಗಾ ಜ ತುಂಗಭದ್ರಾ ಜಲಾಶಯದಲ್ಲಿ ಅದೊಂದೇ ಗೇಟ್ ಮುರಿದು ಹೋಗಿದ್ರಿಂದ, ಓಪನ್ ಆಗಿದ್ರಿಂದ ನೀರು ಅದೊಂದೇ ಗೇಟ್ ನಲ್ಲಿ ಹರಿತಾ ಇದ್ರಿಂದ ಜಲಾಶಯಕ್ಕೆ ಆತಂಕ ಉಂಟಾಗಿತ್ತು. ಆದ್ರೆ ಇಲ್ಲಿ ಈ ಗೇಟ್ ಕ್ಲೋಸ್ ಆಗಿರೋದ್ರಿಂದ ಜಲಾಶಯಕ್ಕೆ ಆತಂಕ ಇಲ್ಲ, ಜಲಾಶಯದ ಮೇಲೆ ಯಾವುದೇ ಒತ್ತಡ ಇಲ್ಲ. ಉಳಿದೆಲ್ಲಾ ಗೇಟ್ಗಳಿಂದ ನೀರು ಹೊರಗೆ ಹೋಗ್ತಾ ಇದೆ. ಹಾಗಾಗಿ ಅಲ್ಲಿ ಒತ್ತಡ ಎಲ್ಲಾ ಗೇಟ್ಗಳಲ್ಲೂ ಡಿವೈಡ್ ಆಗಿದೆ. ಇದೊಂದು ಗೇಟ್ ಓಪನ್ ಆಗಿಲ್ಲ ಅಂತ ಅಂದ್ರೆ ಜಲಾಶಯಕ್ಕೆ ಅಥವಾ ರೈತರಿಗೆ ಯಾವುದೇ ಆತಂಕದ ಯಾವುದೇ ಕಾರಣಗಳಿಲ್ಲ. ಆದ್ರೆ ಅದೊಂದು ಗೇಟ್ ಯಾಕೆ ಓಪನ್ ಆಗ್ತಾ ಇಲ್ಲ ಅನ್ನೋದು ಎಲ್ಲ ಚರ್ಚೆಗೆ ಕಾರಣ ಆಗ್ತಿರೋದು. ಆ ಹಾಗಾಗಿ ಈ ಗೇಟ್ ಅನ್ನ ಈ ಮುಂದಿನ ಈ ಮಳೆಗಾಲ ಸ್ವಲ್ಪ ನೀರು ಕಡಿಮೆ ಆದ್ಮೇಲೆ ಆ ಗೇಟ್ ಅನ್ನ ರಿಪೇರಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಅಧೀಕ್ಷಕ ಇಂಜಿನಿಯರ್ ತಿಪ್ಪನಾಯಕ್ ಅವರು ಸಹ ಇದೇ ತರದ ಮಾಹಿತಿನ ಹೇಳ್ತಾ ಇದ್ದಾರೆ. ನಾವು ಮುಂಗಾರು ಈ ಮುಗಿದ ನಂತರ ಎಲ್ಲಾ ಗೇಟ್ಗಳನ್ನ ನಾವು ಒಂದ್ಸರಿ ನೋಡ್ತೀವಿ, ಮತ್ತೆ ಈ ಗೇಟ್ ಅಲ್ಲಿ ಇದನ್ನ ವೈರ್ ಲೂಪ್ ಏನಿದೆ ಅದು ತುಂಡಾಗಿರೋದು ಗಮನಕ್ಕೆ ಬಂದಿದೆ, ಅದನ್ನ ನಾವು ಸರಿ ಮಾಡ್ತೀವಿ. ಅಥವಾ ಇನ್ನು ಕೆಲವೇ ದಿನಗಳಲ್ಲೂ ಅದು ಸರಿ ಆಗ್ಬೋದು. ಅಧಿಕಾರಿಗಳು ಬರ್ತಾ ಇದ್ದಾರೆ, ಬೆಂಗಳೂರಲ್ಲಿ ಅದಕ್ಕೆ ಬೇಕಾದಂತ ಎಕ್ವಿಪ್ಮೆಂಟ್ ಗಳೆಲ್ಲ ತರ್ತಾ ಇದ್ದಾರೆ, ಅದು ಸರಿ ಆಗ್ಬೋದು ಅನ್ನುವಂತ ಒಂದು ಆಶಯಗಳನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇಡೀ ಜಲಾಶಯ ಸುಸ್ಥಿತಿಲಿರ್ಬೇಕು ಮತ್ತು ರೈತರಿಗೆ ಅಗತ್ಯ ಇರುತ್ತೆ, ಜನರಿಗೆ ಕುಡಿಯೋ ನೀರು ಮತ್ತೆ ರೈತರಿಗೆ ಅವರ ಹೊಲ ಗದ್ದೆಗಳಿಗೆ ತೋಟಗಳಿಗೆ ನೀರು ಸಿಗಬೇಕು ಅನ್ನುವಂತ ಒಂದು ಉದ್ದೇಶ ಏನಿದೆ. ಹಾಗಾಗಿ ಒಂದ್ ಸ್ವಲ್ಪ ಚರ್ಚೆಗೆ ಕಾರಣ ಆಗಿದೆ ಈ ವಿಷಯ. ಆದ್ರೆ ಆ ಗೇಟ್ ಅನ್ನ ಮತ್ತೆ ಸುಸ್ಥಿತಿಗೆ ತರ ತರಬೇಕದ್ನ ಮತ್ತೆ ಗೇಟ್ ಓಪನ್ ಆಗ್ಬೇಕು. ಅಲ್ಲಿ ತುಂಗಭದ್ರಾ ಜಲಾಶಯದಲ್ಲಿ ಹೇಗೆ ಗೇಟ್ ಕಿತ್ತು ಹೋಯ್ತು ಆ ತರದ ಒಂದು ಘಟನೆ ಆಗಿಲ್ಲ ಅನ್ನೋದು ಸ್ವಲ್ಪ ಸಮಾಧಾನದ ವಿಷಯ. ಆದ್ರೆ ಅಲ್ಲಿ ಏನೋ ಒಂದು ತೊಡಕಿದೆ, ಏನ್ ಸಮಸ್ಯೆ ಇದೆ, ಆದ್ರೆ ಅದನ್ನ ಬಗೆಹರಿಸ್ಬೇಕು ಅನ್ನೋದು ಬಹಳ ಮುಖ್ಯವಾದ ಅಂಶ ಆಗಿದೆ. ಇದೇ ತರದ ಘಟನೆ ಭದ್ರಾ ನದಿಯಲ್ಲೂ ಸಹ ಆಗಿತ್ತು. ಆದ್ರೆ ತುಂಗಾ ನದಿಯಲ್ಲಿ ಆಗಿರ್ತಕ್ಕಂಥ ಒಂದು ಘಟನೆ ಏನಿದೆ, ಸ್ವಲ್ಪ ಆತಂಕ ಇಲ್ಲ. ಆದ್ರೆ ಅದನ್ನ ಸರಿಪಡಿಸಬೇಕಾದ ಜವಾಬ್ದಾರಿ ಅಧಿಕಾರಿಗಳಿಗೆ, ಸರ್ಕಾರದ ಮೇಲೆ ಇದೆ ನಯನ.
ಓಕೆ, ಈಗ ತುಂಗಭದ್ರಾ ಅಣೆಕಟ್ಟಿನ ವಿಚಾರವನ್ನ ನೋಡೋದಾದ್ರೆ ತುಂಗಾ ಡ್ಯಾಂನ ನೀರಾವರಿ ಇಲಾಖೆಯ ಅಧಿಕಾರಿಗಳು ಒಂದ್ ಸ್ವಲ್ಪ ಜಾಣ್ಮೆ ಪ್ರದರ್ಶನ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು ಅಲ್ವಾ? ಇಲ್ಲಾಂತ ಹೇಳಿದ್ರೆ ಎಂಟನೇ ಕ್ರಸ್ಟ್ ಗೇಟ್ ಅನ್ನ ಓಪನ್ ಮಾಡಿ ಅದೇನಾದ್ರೂ ತುಂಗಭದ್ರಾ ಡ್ಯಾಂನ ರೀತಿಯ ಅವಘಡ ಸಂಭವಿಸಿದ್ರೆ ಭಾರಿ ದೊಡ್ಡ ಪ್ರಮಾಣದಲ್ಲಿ ಅದು ಪ್ರಮಾದಕ್ಕೆ ಗುರಿಯಾಗ್ತಾ ಇತ್ತು. ಆದ್ರೆ ಇದೀಗ ಅಧಿಕಾರಿಗಳ ಜಾಣ್ಮೆಯಿಂದ ಸ್ವಲ್ಪ ಮಟ್ಟಿಗೆ ಈ ಅವಘಡವನ್ನ ತಡೆದಂತಾಗಿದೆಯಲ್ವಾ?
ನಿಜವಾಗ್ಲು ನಿಜವಾಗ್ಲು ಶಿವ ತುಂಗ ತುಂಗಾ ಜಲಾಶಯದ ಅಧಿಕಾರಿಗಳು, ಭದ್ರಾ ಕಾಡ ವ್ಯಾಪ್ತಿಯಲ್ಲಿ ಬರುತ್ತೆ ಅದು, ಅಧಿಕಾರಿಗಳು ನಿಜವಾಗ್ಲೂ ಒಂದು ಜಾಣ್ಮೆಯನ್ನ ತೋರಿದ್ದಾರೆ. ಆ ಗೇಟ್ ಏನು ಸಮಸ್ಯೆ ಇದೆ ಅಂತ ಗೊತ್ತಾದಾಗ ಅದನ್ನ ತೆರಲಿಕ್ಕೆ ಹೋಗಿಲ್ಲ. ಅದನ್ನ ಅದನ್ನ ತೆರೆದಿದ್ರೆ ಒಂದು ಯಾವ ತರದ ಅಪಾಯ ಇತ್ತು ಅಥವಾ ಏನಾಗ್ತಿತ್ತು ಹೇಳಲಿಕ್ಕೆ ಆಗೋದಿಲ್ಲ. ಆದ್ರೆ ಅದನ್ನ ತೆರೆದೇ ಇರೋ ಕಾರಣಕ್ಕೆ ಅಧಿಕಾರಿಗಳು ಸ್ವಲ್ಪ ಬುದ್ಧಿವಂತಿಕೆನ ಪ್ರದರ್ಶನ ಮಾಡಿದ್ರೆ ಈ ಮಟ್ಟಿಗಾದ್ರೂ ಸಹ ಸ್ವಲ್ಪ ಆತಂಕ ಕಡಿಮೆ ಆಗಿದೆ. ಇನ್ನು ಭದ್ರಾ ಜಲಾಶಯದಲ್ಲಿ ಏನು ಸ್ಲೂಸ್ ಗೇಟ್ಗಳು ಓಪನ್ ಆಗಿ ಸರಿಸುಮಾರು ಒಂದು ಎರಡ್ ಸಾವಿರದಿಂದ ಮೂರ್ ಸಾವಿರ ಕ್ಯೂಸೆಕ್ಸ್ ನೀರು ಹರಿದು ಹೋಗ್ತಾ ಇತ್ತು. ಅಲ್ಲೂ ಸಹ ಒಂದ್ ಸ್ವಲ್ಪ ಮಟ್ಟಿಗೆ ಆ ಗೇಟ್ ಅನ್ನ ಬಂದ್ ಮಾಡ್ತಕ್ಕಂಥ, ಆದ್ರೆ ಈಗಲೂ ಸಹ ಸ್ವಲ್ಪ ನೀರು ಹೋಗ್ತಾ ಇದೆ ಅಲ್ಲಿ. ಅಂದ್ರೆ ಅದು ನದಿ ಪಾತ್ರದಲ್ಲಿ ನೀರು ಬಿಡ್ಲೇಬೇಕು ಯಾವಾಗ್ಲೂ ಅಂತಕ್ಕಂಥ ಮಾತನ್ನ ಅಧಿಕಾರಿಗಳು ಹೇಳ್ತಾರೆ. ಅಲ್ಲೂ ಸಹ ತಕ್ಷಣಕ್ಕೆ ಕ್ರಮ ತೆಗೆದುಕೊಂಡು ಆ ಗೇಟ್ ಅನ್ನ ಕ್ಲೋಸ್ ಮಾಡ್ತಕ್ಕಂಥ ಒಂದು ಪ್ರಕ್ರಿಯೆಯನ್ನ ಮಾಡಿದ್ದಾರೆ. ಹಾಗಾಗಿ ತುಂಗಭದ್ರಾ ಜಲಾಶಯದಲ್ಲಿ ಯಾವ ರೀತಿಯಾದಂತಹ ಆತಂಕ ರೈತರಿಗೆ ಕಾಡಿತ್ತು, ಇನ್ನೂ ಸಹ ಇದೇ ಆತಂಕ ಅಲ್ಲಿ. ಅಂತಹ ಆತಂಕಕ್ಕೆ ಇಲ್ಲಿ ಎಡೆ ಇಲ್ಲ. ಆದ್ರೆ ಆಗಿರ್ತಕ್ಕಂಥ ಲೋಪವನ್ನ ಸರಿಪಡಿಸಬೇಕಾದ ಜವಾಬ್ದಾರಿ ಅಂತೂ ಅಧಿಕಾರಿಗಳಿಗೆ, ಸರ್ಕಾರಕ್ಕೆ ಇದ್ದೇ ಇದೆ ನಯನ.
ಓಕೆ, ಇತ್ತೀಚಿನ ದಿನಗಳಲ್ಲಿ ಎಲ್ಲಾ ಡ್ಯಾಂಗಳಲ್ಲೂ ಕೂಡ ಒಂದಲ್ಲ ಒಂದ್ ರೀತಿ ಅವಘಡಗಳು ಸಂಭವಿಸ್ತಾ ಇರುವಂತದ್ದು ಸಾಕಷ್ಟು ಪ್ರಶ್ನೆಗೆ ಗ್ರಾಸವಾಗ್ತಾ ಇದೆ. ಅಂದ್ರೆ ಭದ್ರಾ ಡ್ಯಾಂನಲ್ಲೂ ಕೂಡ ಸ್ಲೂಯಿಸ್ ಗೇಟ್ ಓಪನ್ ಆಗಿತ್ತು, ತುಂಗಭದ್ರಾ ಡ್ಯಾಂನಲ್ಲಿ ಇದೀಗ ಕ್ರಸ್ಟ್ ಗೇಟೆ ಕಿತ್ಕೊಂಡು ಹೋಗಿದೆ. ತುಂಗಾ ಡ್ಯಾಂನಲ್ಲೂ ಕೂಡ ಈ ರೀತಿಯಾಗಿ ಕ್ರಸ್ಟ್ ಗೇಟ್ ಸಮಸ್ಯೆಯಿಂದಾಗಿ ನೀರನ್ನೇ ಹೊರಬಿಡ್ತಾ ಇಲ್ಲ. ಹಾಗಾದ್ರೆ ಈಗ ಬರ್ತಾ ಇರುವಂತ ಪ್ರಶ್ನೆ, ಡ್ಯಾಂಗಳ ನಿರ್ವಹಣೆ ಯಾವ ರೀತಿಯಾಗಿ ನಡೀತಾ ಇದೆ ಅನ್ನುವಂಥದ್ದು, ಇದ್ರ ಬಗ್ಗೆ ಏನ್ ಹೇಳ್ತೀರಾ?
ನಯನ, ನಿಜವಾಗ್ಲೂ ಡ್ಯಾಮ್ಗಳ ನಿರ್ವಹಣೆ ಏನಿದೆ ಇದು ತುಂಬಾ ತಾಂತ್ರಿಕವಾದಂತ ವಿಷಯ. ಅದನ್ನ ಎಲ್ರಿಗೂ ಹೇಳಿ ಅರ್ಥ ಮಾಡ್ಸೋಕ್ ಸಾಧ್ಯ ಇಲ್ಲ. ಹಾಗಾಗಿ ಇಂಜಿನಿಯರ್ಗಳಿಗೆ, ಅಧಿಕಾರಿಗಳೇ ಅದ್ರ ಬಗ್ಗೆ ಅದ್ರ ಬಗ್ಗೆ ಸ್ಪಷ್ಟ ಅರಿವಿರುತ್ತೆ. ಅದು ಹೇಗೆ ಅಂತಂದ್ರೆ, ಡ್ಯಾಮ್ ನ ಸುರಕ್ಷತೆಗೆ ಪ್ರತಿ ವರ್ಷ ಟೆಂಡರ್ ಕೊಡ್ತಾರೆ. ಆ ಟೆಂಡರ್ ನ ಯಾರು ತಗೋತಾರೆ ಅದನ್ನ ನಿರ್ವಹಣೆ ಮಾಡ್ಬೇಕಾಗತ್ತೆ. ಅದನ್ನ ನೀರಿನ ಆಳಕ್ಕೆ ಇಳಿದು, ಅಂದ್ರೆ ಅಂಡರ್ ವಾಟರ್ ಅಲ್ಲಿ ಕೆಲವು ಸರಿ ಡ್ಯಾಮ್ ನ ನಿರ್ವಹಣೆ ನೋಡ್ಬೇಕಾಗತ್ತೆ. ಅಲ್ಲಿ ಏನಾದ್ರೂ ಡ್ಯಾಮ್ಗೆ ಸಮಸ್ಯೆ ಇದೆಯಾ ಏನಿದೆ ಅಂತ ಹೇಳಿ ಅದನ್ನ ಪ್ರತಿ ವರ್ಷ ಮಾಡ್ಬೇಕಾಗತ್ತೆ. ಆದ್ರೆ ಅದ್ ಯಾರಿಗೂ ಗೊತ್ತಾಗಲ್ಲ, ಯಾರಿಗೂ ಕಾಣೋದಿಲ್ಲ. ಅಲ್ಲಿ ಕೆಳಗಡೆ ಹೋಗಿ ಆ ಡ್ಯಾಮ್ ಡ್ಯಾಮ್ ನಿರ್ವಹಣೆಗೆ ಆ ನೀರಿನ ಆಳಕ್ಕೆ ಇಳಿದು ಅಲ್ಲಿ ಏನೋ ರಿಪೇರಿನೋ ಮತ್ತೊಂದು ಮಾಡ್ಬೇಕಾದ್ರೆ ಅದನ್ನೊಂದು ವಿಡಿಯೋ ಶೂಟ್ ಮಾಡ್ಬೇಕಾಗತ್ತೆ. ಹಾಗಾಗಿ ಅಧಿಕಾರಿಗಳ ಮಟ್ಟದಲ್ಲೇ ಎಲ್ಲಾ ಕಾರ್ಯಾಚರಣೆಗಳು, ಎಲ್ಲಾ ಕೆಲಸಗಳು ನಡೆದೋಗ್ಬಿಡ್ತವೆ. ಹಾಗಾಗಿ ಅಧಿಕಾರಿಗಳಿಗೆ ಈ ವಿಷಯದಲ್ಲಿ ಯಾಮಾರ್ಸ್ತಕ್ಕಂತ ಬಹಳ ದೊಡ್ಡ ಅವಕಾಶ ಖಂಡಿತವಾಗ್ಲೂ ಇರುತ್ತೆ. ಅಂದ್ರೆ ಅಂಡರ್ ವಾಟರ್ ಅಲ್ಲಿ ಹೋಗಿ ಅಲ್ಲಿ ಅವರು ಅದನ್ನ ರಿಪೇರಿ ಮಾಡಿದಾರೆ ಇಲ್ಲ ಅಂತ ಅನ್ನೋದು ಈ ಹಿಂದೊಂದ್ಸರಿ ಚರ್ಚೆ ಆಗಿತ್ತು. ಅನುಭವನೇ ಇಲ್ಲದಂತ ಸಂಸ್ಥೆಗೆ ಆ ಡ್ಯಾಮ್ ನ ಕೆಳಗಡೆ ಹೋಗಿ ಆ ಅಂಡರ್ ವಾಟರ್ ಅಲ್ಲಿ ಹೋಗಿ ಅದನ್ನ ಮೇಂಟೆನೆನ್ಸ್ ಅಥವಾ ರಿಪೇರಿ ಮಾಡ್ತಕ್ಕಂತ ಕೆಲಸವನ್ನ ಕೊಡ್ಲಾಗಿತ್ತು ಅಂತ ಹೇಳಿ ಒಂದು ಜಿಲ್ಲಾ ಪಂಚಾಯತ್ನಲ್ಲಿ ಮತ್ತು shivamoggaದಲ್ಲಿ ಬಹಳ ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ಹಾಗಾಗಿ ಇದು ಬಹಳ ತಾಂತ್ರಿಕ ವಿಷಯ ಆಗಿರೋದ್ರಿಂದ ನಿಜವಾಗ್ಲೂ ಅಧಿಕಾರಿಗಳು ಬದ್ಧತೆಯನ್ನ ತೋರಿಸ್ಬೇಕಾಗತ್ತೆ. ಆ, ನಮ್ಮ ಹಿರಿಯರು ರೈತರಿಗೆ ಅನುಕೂಲ ಆಗ್ಲಿ, ಜನರಿಗೆ ಅನುಕೂಲ ಆಗ್ಲಿ ಅಂತೇಳಿ ನೆಹರು ಅವರ ಕಾಲದಲ್ಲಿ ಈ ಜಲಾಶಯಗಳನ್ನ ಭಾರತದ ದೇವಾಲಯಗಳು ಅಂತ ಹೇಳ್ತಾ ಇದ್ರು. ಅಂತ ಡ್ಯಾಮ್ಗಳು ಅಷ್ಟು ಜನರಿಗೆ ಆಸ್ತಿ ಆಗಿರುತ್ತೆ. ಹಾಗಾಗಿ ಅಧಿಕಾರಿಗಳು ನಿಜವಾಗ್ಲೂ ಜವಾಬ್ದಾರಿ ತೋರಿಸ್ಬೇಕಾಗತ್ತೆ. ಅತ್ಯಂತ ಹೆಚ್ಚು ತಂತ್ರ ತಾಂತ್ರಿಕತೆಯ ಜ್ಞಾನವನ್ನ ಬೇಡೋದ್ರಿಂದ ಜನಸಾಮಾನ್ಯರಿಗೆ ಈ ವಿಷಯ ಅರ್ಥ ಆಗೋದಿಲ್ಲ. ಆ ಜನಪ್ರತಿನಿಧಿಗಳು ಅರ್ಥ ಮಾಡ್ಕೋಬೇಕದ್ನ. ಹಾಗಾಗಿ ಡ್ಯಾಮ್ಗಳ ನಿರ್ವಹಣೆ ಕಾಲ ಕಾಲಕ್ಕೆ ಸರಿಯಾಗಿ ಆಗುವಂತೆ ಮಾಡ್ಬೇಕಾದ ಜವಾಬ್ದಾರಿ ಅಧಿಕಾರಿಗಳದಾಗಿದೆ, ಸರ್ಕಾರದ್ದಾಗಿದೆ. ಇಲ್ಲಿ ಯಾಮಾರಿಸುವಂತ ಕೆಲಸ ಆಗ್ಬಾರ್ದು ಯಾವ ಕಾರಣಕ್ಕೂ. ಎಷ್ಟೋ ಲಕ್ಷಾಂತರ ಕೋಟ್ಯಾಂತರ ಜನರ ಜೀವನದ ಪ್ರಶ್ನೆ ಆಗಿರುತ್ತೆ ನಯನ ಇದು.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.